ಓಂ ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಶಕ್ತಿಯೇ ಮರುವೂರರಸಿಯೇ, ಓಂ ಶಕ್ತಿಯೇ ಓಂ ವಿನಾಯಕ, ಓಂ ಶಕ್ತಿಯೇ ಓಂ ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ. ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ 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 ಓಂ.
OmSakthi ಓಂ.
ಓಂ ಶಕ್ತಿ. ಮಗುವೇ, ಆದಿಕಾಲದಲ್ಲಿ ಮನುಜನು ಯಾವ ಹಸಿವೂ ಇಲ್ಲದೆ ನನ್ನಲ್ಲೇ ತನ್ನ ಮನಸ್ಸನ್ನು ಕೇಂದ್ರೀಕರಿಸಿಕೊಂಡು ಪ್ರಕೃತಿಯೊಂದಿಗೆ ಐಕ್ಯವಾಗಿ ಬದುಕುತ್ತಾ ಇದ್ದನು. ಆದರೆ ಇಂದಿನ ಪರಿಸ್ಥಿತಿ ಹಾಗಿಲ್ಲ ಮಗುವೇ. ತನ್ನನ್ನು ತನ್ನ ಕುಟುಂಬದವರನ್ನು ಕಾಪಾಡುವುದಕ್ಕಾಗಿ ಐಶ್ವರ್ಯ ಅವಶ್ಯಕವಾಗಿದೆ. ಆ ಐಶ್ವರ್ಯಕ್ಕಾಗಿ ಕಚೇರಿ ಕೆಲಸಕ್ಕೆ ಹೋಗುವುದು, ವ್ಯಾಪಾರ ಮಾಡುವುದು ಎಂದು ಇದುವೇ ತನ್ನ ಮುಖ್ಯ ಕರ್ತವ್ಯ ಎಂದು ಪ್ರತಿಯೊಬ್ಬನೂ ನೆನೆಯುತ್ತಿದ್ದಾನಲ್ಲ. ತನ್ನನ್ನು, ತನ್ನ ಸುತ್ತಲಿರುವವರನ್ನು ಐಶ್ವರ್ಯವನ್ನು ಹುಡುಕಿಕೊಂಡು ಕಾಪಾಡುವುದಕ್ಕಾಗಿ ಎಂದು ಅವನಿಗೆ ಜನ್ಮವನ್ನು ನಾನು ನೀಡಲಿಲ್ಲ ಮಗುವೆ. ತನ್ನನ್ನು ಅರಿಯಲು, ತನ್ನ ಕರ್ಮವನ್ನು ಅನುಭವಿಸಿ ಕಳೆಯಲು, ಹೆಚ್ಚಾಗಿ ಕರ್ಮಗಳನ್ನು ಸೇರಿಸಿಕೊಳ್ಳದೇ ಇರುವುದಕ್ಕಾಗಿಯೇ ಮನುಜ ಕುಲಕ್ಕೆ ಈ ಭೂಮಿಯಲ್ಲಿ ನಾನು ಕೊಟ್ಟ ಸುವರ್ಣ ಅವಕಾಶವೇ ಈ ಮನುಜ ಜನ್ಮ. ಅದರಲ್ಲಿಯೂ ಈ ಸಮಯದಲ್ಲಿ ನಾನೇ ನೇರವಾಗಿ ಬಂದಿದ್ದೇನೆ. ಅದನ್ನು ಅರಿತು ಅದರಂತೆಯೇ ನಡೆಯಬೇಕಾಗಿರುವುದು ಮಾತ್ರ ಅವನ ಕರ್ತವ್ಯ. ಇದು ಅಮ್ಮನವರ ದೈವವಾಣಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.